Hi guys, welcome back to Manasa Mahi Kannada vlogs. ಎಲ್ರು ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪಾ ತುಂಬಾ ದಿನ ಆದ್ಮೇಲೆ ವಿಡಿಯೋ ಮಾಡ್ತಿದ್ದಾರೆ ಅಂತ ಅನ್ಕೊಂತಿರ್ತೀರಾ ಗೊತ್ತು. ಹೌದು ಫ್ರೆಂಡ್ಸ್, ನಾನು ಬೇಬಿ ಇರೋದ್ರಿಂದ ಬ್ಯುಸಿ ಇರ್ತೀನಿ, ವಿಡಿಯೋ ಮಾಡಕ್ ಆಗ್ತಿಲ್ಲ. ಅವಳು ಯಾವಾಗ್ಲೂ ನನ್ನ ಹತ್ರನೇ ಇರ್ತಾಳೆ, ಯಾರ ಹತ್ರನೂ ಇರೋದಿಲ್ಲ, ಅಳ್ತಾಳೆ. ಅದ್ರಿಂದ ನಾನು ವಿಡಿಯೋ ಮಾಡಕ್ ಆಗ್ತಿಲ್ಲ, ಎಡಿಟ್ ಮಾಡಕ್ ಆಗಲ್ಲ ಅಂತ ಹೇಳಿ. ಎಡಿಟ್ ಮಾಡಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ, ವಾಯ್ಸ್ ಕೊಡಕ್ಕೆ. ಆದ್ರಿಂದ ವಿಡಿಯೋ ಮಾಡಕ್ ಆಗ್ತಿಲ್ಲ. ಮೇಲೆ ಟ್ರೈ ಮಾಡೋಣ ಅಂತ ಅನ್ಕೊಂಡಿದೀನಿ. ಇವತ್ತು ಏನ್ ಸಡನ್ ಆಗಿ ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ನೋಡ್ತಾ ಇರೋಂಗೆ ಯೂಟ್ಯೂಬ್ ಅಲ್ಲಿ ಸೀರೆಗೆ ಸೀರೆ ವಿಷಯಕ್ಕೆ ಜಗಳ ಆಗ್ತಿದೆ. ಆನ್ಲೈನ್ ಬಿಸ್ನೆಸ್ ಮಾಡ್ತಾ ಇದಾರಲ್ಲ ಭೂಮಿಕಾ ಪ್ರಮೋದ್ ಅಂತ ಹೇಳಿ, ಅವ್ರ ವಿಷಯಕ್ಕೆ ಜಗಳ ಆಗ್ತಿದೆ. ಪರ್ಸನಲಿ ಹೇಳ್ಬೇಕು ಅಂತ ಹೇಳಿದ್ರೆ ನನ್ಗೆ ಭೂಮಿಕಾ ಪ್ರಮೋದ್ ಅವರು ತುಂಬಾ ಇಷ್ಟ. ಅದರಿಂದ ನನ್ಗೆ ಈ ವಿಷಯದ ಬಗ್ಗೆ ಮಾತಾಡ್ಬೇಕು ಅಂತ ಅನ್ನಿಸ್ತು. ಈಗ ನೋಡಿ, ನಾನ್ ವಿಡಿಯೋ ಮಾಡ್ಬೇಕು ಅಂತಂದ್ರೆ ನನ್ ಪಾಪು ಇದೆ, ಮಾಡಕ್ ಆಗ್ತಿಲ್ಲ. ಅಂತದ್ರಲ್ಲಿ ಅವ್ರು ಎರಡು ಮಕ್ಳನ್ನ ಕಟ್ಕೊಂಡು ಬಿಸ್ನೆಸ್ ಮಾಡಿ, ವಿಡಿಯೋ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ. ಒಬ್ರು ಬೆಳೀತಾ ಇದಾರೆ ಅಂತ ಅಂದ್ರೆ ಅದನ್ನ ಹಾಳ್ ಮಾಡಕ್ಕೆ ತುಂಬಾ ಜನ ಇರ್ತಾರೆ ಅಂತ ಅಂತಾರಲ್ಲ, ಆ ರೀತಿ ಆಗಿದೆ ಈಗ ಅವ್ರ ವಿಷಯದಲ್ಲಿ. ಅವ್ರು ತುಂಬಾ ಚೆನ್ನಾಗಿ ಬೆಳೀತಿದ್ದಾರೆ ಅಂತ ಹೇಳಿ ತುಂಬಾ ಉರ್ಕೋತಿದ್ದಾರೆ. ನೀವ್ ಅನ್ಕೋಬಹುದು ಏನು ಇವ್ರು ಸಪೋರ್ಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ. ನಾನು ತುಂಬಾ ವರ್ಷದಿಂದ ನೋಡ್ತಿದ್ದೀನಿ ಅವ್ರನ್ನ, ಯೂಟ್ಯೂಬ್ ಅಲ್ಲಾಗ್ಲಿ ಇನ್ಸ್ಟಾಗ್ರಾಮ್ ಅಲ್ಲಾಗ್ಲಿ. ತುಂಬಾ ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ. ಈ ತರ ಬಿಸ್ನೆಸ್ ಮಾಡೋಕ್ಕೋಸ್ಕರ ಅವ್ರು ಎಷ್ಟ್ ಕಷ್ಟಪಟ್ಟಿರ್ತಾರೆ, ಎಷ್ಟ್ ಬಂಡವಾಳ ಹಾಕಿರ್ತಾರೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದೆಲ್ಲ ಗೊತ್ತಿಲ್ದೇನೆ ತುಂಬಾ ಏನೇನೋ ಅವ್ರ ಬಗ್ಗೆ ಕಾಂಟ್ರವರ್ಸಿ ಮಾಡೋದು, ರೂಮರ್ಸ್ ಎಬ್ಸೋದು ಎಲ್ಲ ಮಾಡ್ತಿದ್ದಾರೆ. ಹೌದು, ಅವರು ಏನೇನೋ ಕೆಟ್ಟದಾಗಿ ಮಾತಾಡಿದ್ದಾರೆ, ಅವ್ರ ಕೋಪ ಬಂದಿದೆ. ನೀವು ಕೋಪ ಬಂದಿರೋ ರೀತಿ ಅವರು ಕಸ್ಟಮರ್ ಮಾಡಿದ್ದಾರೆ, ಆದ್ರಿಂದ ಅವ್ರಿಗೆ ಅವರು ಆ ರೀತಿ ರಿಯಾಕ್ಟ್ ಮಾಡಿದ್ದಾರೆ. ಅದನ್ನು ತಪ್ಪು ಅಂತ ಹೇಳಕ್ಕಾಗೋದಿಲ್ಲ. ಈಗ ಪಾರ್ಸಲ್ ಅಂದ್ರೆ ತುಂಬಾ ಪಾರ್ಸಲ್ ಇರುತ್ತೆ, ಅದನ್ನ ಪ್ಯಾಕ್ ಮಾಡೋ ಟೈಮಲ್ಲಿ ಏನೋ ಮಿಸ್ಟೇಕ್ ಆಗಿ ಆ ರೀತಿ ಆಗಿರ್ಬಹುದು. ಅದನ್ನ ಅಲ್ಲೇ ಫೋನ್ ಫೋನ್ ಅಲ್ಲೇ ಬಗೆಹರಿಸ್ಕೊಂಡಿದ್ರೆ ಆಗ್ತಿತ್ತು. ಇಷ್ಟು ದೊಡ್ಡ ವಿಷಯ ಮಾಡೋ ಅವಶ್ಯಕತೆ ಏನ್ ಇರ್ಲಿಲ್ಲ. ನನ್ಗೆ ಈ ರೀತಿ ಅನ್ನಿಸ್ತು, ನಿಮ್ಗೇನ್ ಅನ್ನಿಸ್ತು ಗೊತ್ತಿಲ್ಲ. ನನ್ಗಂತೂ ಭೂಮಿಕಾ ಪ್ರಮೋದ್ ಅವರು ತುಂಬಾ ಇಷ್ಟ. ಆಮೇಲೆ ಹೇಳಿದೀರ ನೀವು ಅವ್ರ ಹಸ್ಬೆಂಡು ಗುಲಾಮ ಹಂಗೆ ಹಿಂಗೆ ಅಂತ. ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ ತಕ್ಷಣ ಅವ್ರು ಗುಲಾಮ ಆಗಿರಲ್ಲ, ಇಬ್ರು ಸೇರಿನೇ ಇಷ್ಟೊಂದು ಕಷ್ಟಪಟ್ಟು ಮೇಲ್ ಬಂದಿರ್ತಾರೆ. ಅದನ್ನ ನೀವು ಈ ರೀತಿ ತಪ್ಪಾಗಿ ಮಾತಾಡೋದು ಸರಿಯಲ್ಲ ಅನ್ಸುತ್ತೆ.
ಗಂಡಂಗೆ ಹೆಂಡತಿ ಸಪೋರ್ಟ್ ಮಾಡ್ಬೇಕು, ಹೆಂಡತಿಗೆ ಗಂಡ ಸಪೋರ್ಟ್ ಮಾಡ್ಬೇಕು. ಅದನ್ನ ಬಿಟ್ಟು ಅದನ್ನ ಬಿಟ್ಟು ಬೇರೆ ಯಾರಾದ್ರೂ ಸಪೋರ್ಟ್ ಮಾಡಿದ್ರೆ ಅನ್ಬೋದು, ಹಂಗೆ ಗುಲಾಮ್ರು ಹಂಗೆ ಬಕೆಟ್ ಹಿಡಿತಾರೆ ಹಂಗೆ ಹಿಂಗೆ ಅಂತ. ಅದೇ ಗಂಡ ಹೆಂಡತಿಗೆ ಸಪೋರ್ಟ್ ಅವ್ರವ್ರಿಗೆ ಸಪೋರ್ಟ್ ಮಾಡ್ಕೊಂಡ್ರೆ ಇದು ಯಾವ್ದಾದ್ರು ತಪ್ಪು ಬರಲ್ಲ. ನೀವ್ ಯಾಕೆ ಹಂಗೆ ಹೇಳ್ತಿದ್ದೀರಾ ಅಂತ ಗೊತ್ತಿಲ್ಲ. ಗಂಡನ್ಗೆ ಹೆಂಡತಿ ಸಪೋರ್ಟ್ ಆಗಿರ್ಬೇಕು ಯಾವಾಗ್ಲೂ ಅಷ್ಟೇ, ಯಾವ್ದೇ ಕಾರಣಕ್ಕೂ ಯಾವ್ದೇ ವಿಷಯ ಬಂದ್ರು ಅಷ್ಟೇ. ಹೆಂಡತಿಗೆ ಗಂಡ ಸಪೋರ್ಟ್ ಆಗ್ಬೇಕು. ಅದನ್ನ ಗುಲಾಮ ಹಂಗೆ ಹಿಂಗೆ ಅಂತ ಹೇಳೋದು ಎಷ್ಟು ಸರಿ? ಇವಾಗ ಬೇರೆಯವ್ರಿಗೆ ಸಹಾಯ ಮಾಡಕ್ಕಾಗುತ್ತ ಅವ್ರ ಹೆಂಡತಿಗೆ ಬಿಸ್ನೆಸ್ ಮಾಡೋದಿಕ್ಕೆ ಹೇಳಿ? ಗಂಡನ್ನೇ ಅಲ್ವಾ ಸಹಾಯ ಮಾಡ್ಬೇಕು. ಅದನ್ನ ಪರ್ಸನಲ್ ಎಲ್ಲ ಮಾತಾಡೋದು ತಪ್ಪು. ಅವ್ರು ಸಪೋರ್ಟ್ ಮಾಡ್ತಾರೆ, ಇವ್ರು ಸಪೋರ್ಟ್ ಮಾಡ್ತಾರೆ ಅವ್ರಿಗೆ. ಅವ್ರೇ ಹೇಳಿ ಗಂಡ ಹೆಂಡತಿ ಹೇಳ್ದಂಗ್ ಕೇಳ್ಬಿಟ್ರೆ ಏನಾದ್ರು ತಪ್ಪಾಗೋಗಲ್ಲ. ಇಬ್ರು ಡಿಸೈಡ್ ಮಾಡಿನೇ ಮಾತಾಡಿರ್ತಾರೆ. ಬಾಯ್ ಸ್ವಲ್ಪ ಜೋರ್ ಮಾತಾಡಿದ್ರು ಅಂತ ಹೇಳಿ ಅವ್ರದೇ ನಡೆಯುತ್ತೆ ಗಂಡಂದೇನು ನಡೆಯಲ್ಲ ಅಂತ ಏನಲ್ಲ. ಇಬ್ರು ಡಿಸೈಡ್ ಮಾಡಿನೇ ಮಾತಾಡ್ತಿರ್ತಾರೆ. ಇದನ್ನ ನೀವು ತಪ್ಪಾಗಿ ತಿಳ್ಕೊಂಡು ಬೇರೆ ತರ ತೋರ್ಸೋದು ಎಷ್ಟು ಸರಿ? ಇಬ್ರು ಮಕ್ಳನ್ನ ಇಟ್ಕೊಂಡು ಅವರು ಇಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ, ಬಿಸ್ನೆಸ್ ಮಾಡ್ತಿದ್ದಾರೆ ಆನ್ಲೈನ್ ಅಲ್ಲಿ ಅಂತ ಹೇಳಿದ್ರೆ ಗ್ರೇಟ್. ನನಗಂತೂ ಪರ್ಸನಲಿ youtubers ಗಳಲ್ಲಿ ಅವರು ಒಬ್ರು ತುಂಬಾ ಇಷ್ಟ ಆಗ್ತಾರೆ. ಇವಾಗ ಅಂತಲ್ಲ, ಮೊದ್ಲಿಂದನೂ ತುಂಬಾ ಇಷ್ಟ. ಯಾಕೆ ಅವ್ರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ನೀವು ಕೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಅವರು ನನ್ಗೆ ಇಷ್ಟವಾದ youtubers ಅಲ್ಲಿ ಅವರು ಒಬ್ರು. ಯಾಕೆ ಇಷ್ಟ ಅಂತ ಹೇಳಿದ್ರೆ ಸಡನ್ ಆಗಿ ಯಾರು ಬೆಳೆದ್ ಬಿಡಲ್ಲ. ಅವರು ಸ್ವಲ್ಪ ಫಸ್ಟ್ ಹಂತದಿಂದನೇ ಬಂದಿರ್ತಾರೆ, ಕಷ್ಟಪಟ್ಟು ಇಲ್ಲಿ ತನಕ ಬಂದಿರ್ತಾರೆ. ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಒಂದೇ ಸಲಕ್ಕೆ ಅವ್ರದ್ದು ಬಿಸ್ನೆಸ್ ಹಾಳ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಅದು ಹಾಳ್ ಮಾಡಕ್ ಸಾಧ್ಯ ಇಲ್ಲ ಬಿಡಿ, ಯಾಕಂದ್ರೆ ಅವರು ಕಷ್ಟದಿಂದ ಇಲ್ಲಿ ತನಕನೂ ಬೆಳ್ಕೊ ಬಂದಿದ್ದಾರೆ ಅಂದ್ರೆ ಒಂದೇ ಸಲಕ್ಕೆ ಅವ್ರನ್ನ ಹಾಳ್ ಮಾಡಕ್ ಸಾಧ್ಯ ಇಲ್ಲ. ಒಂದ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಬಿಟ್ರೆ ಎಲ್ಲಾರು ಕೆಟ್ಟದಾಗಿ ಅವ್ರ ಬಗ್ಗೆ ಮಾತಾಡ್ಬಿಟ್ಟು ಎಲ್ಲ ಭ್ರಮೆ ನಿಮ್ದು. ಅವ್ರ ಬಿಸ್ನೆಸ್ ಹಾಳ್ ಮಾಡ್ಬಿಡ್ಬೋದು, ಅವ್ರನ್ನ ಜನಗಳ ದೃಷ್ಟಿಲಿ ಕೆಟ್ಟವ್ರ್ ಮಾಡ್ಬಿಡ್ಬೋದು, ಹಂಗೆ ಹಿಂಗೆ ಅನ್ಕೊಂಡಿದ್ರೆ ಅದು ನಿಮ್ ಭ್ರಮೆ. ಅದೇ ಅವ್ರ ಲೈಫ್ ಸ್ಟೈಲ್ ನೋಡಿ ಕಲಿಯೋದು ತುಂಬಾ ಇದೆ. ಬಾಯಿ ಜೋರು ಒಂದು ಮಟ್ಟಿಗೆ ಮಾತ್ರಕ್ಕೆ ಅವರು ಕೆಟ್ಟವರು ಅಂತಲ್ಲ. ಗಂಡ ಹೆಂಡತಿಗೆ ಹೇಗ್ ಸಪೋರ್ಟ್ ಮಾಡ್ತಾರೆ ನೋಡಿ, ನೀವೇ ನೋಡ್ ಕಲ್ತ್ಕೊಳ್ಳಿ. ನಿಮ್ಗೆ ನಿಮ್ ಹಸ್ಬೆಂಡ್ ಸಹಾಯ ಮಾಡಲ್ಲ ಅನ್ಸುತ್ತೆ, ಅದ್ರಿಂದ ನೀವು ಈ ರೀತಿ ಮಾತಾಡ್ಬೋದು. ನಮ್ ಕಡೆಯವ್ರನ್ನ ಕೆಣ್ಕಿ ಉಳ್ಕೊಳಕ್ ಆಗಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತೀರಲ್ಲ. ನಮ್ ಕಡೆ ರಗಡ್ನ ತೋರಿಸ್ತೀವಿ, ಉತ್ತರ ಕರ್ನಾಟಕದ ರಗಡ್ ತೋರಿಸ್ತೀವಿ ಅಂತ ಹೇಳ್ತೀರಲ್ಲ, ಯಾಕೆ ನಮ್ ಕಡೆ ಮೈಸೂರಲ್ಲಿ ರಗಡಾಗಿಲ್ವಾ? ನಿಮ್ ಕಡೆ ಮಾತ್ರನಾ?
ಒಂದ್ ಸಾವಿರ ಒಂದೂವರೆ ಸಾವಿರ ರೂಪಾಯಿ ಸೀರೆಗೋಸ್ಕರ ಇಷ್ಟೊಂದು ಕಾಂಟ್ರವರ್ಸಿ ಮಾಡಿಸ್ಕೊಳ್ಳೋದು ಬೇಕಿತ್ತಾ? ಬೇಕಿರ್ಲಿಲ್ಲ ಅನ್ಸುತ್ತೆ. ಅಲ್ಲೇ ಮಾತಾಡಿ ಬಗೆಹರಿಸ್ಬೋದು. ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ದೊಡ್ಡ ತಪ್ಪು. ಅವ್ರ ಹೆಸರು ಯೂಸ್ ಮಾಡ್ಕೊಂಡು ಕೆಟ್ಟದಾಗಿ ಮಾತಾಡಿ ಅವ್ರ ಬಗ್ಗೆ, ಅವ್ರ ಬಿಸ್ನೆಸ್ ನ ತುಳ್ದಾಕ್ಬೇಕು ಅಂತ ಮಾಡ್ತಿದ್ದೀರಾ, ನಿಮ್ ಬಿಸ್ನೆಸ್ ಮೇಲೆ ಎತ್ಕೊ ಬರ್ಬೇಕು ಅಂತ ಮಾಡ್ತಿದ್ದೀರಾ. ಅದು ಆಗಲ್ಲ. ಜನಗಳಿಗೆ ಗೊತ್ತಿರುತ್ತೆ ಯಾರೇ ಹೆಂಗೆ ಏನು ಅಂತ. ಅವರು ತುಂಬಾ ಈಗ ಇವಾಗ ಸಡನ್ ಆಗಿ ಸೋಷಿಯಲ್ ಮೀಡಿಯಾಗ್ ಬಂದಿದ್ರೆ ಅವಾಗ ಅನ್ಬೋದಿತ್ತು, ಓ ಇವ್ರು ಮೋಸ ಇರ್ಬೋದು, ಫೇಕ್ ಇರ್ಬೋದು, ಹಂಗೆ ಹಿಂಗೆ ಅಂತ. ಅವ್ರು ತುಂಬಾ ವರ್ಷದಿಂದ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ವಾ? ಗೊತ್ತಿರೋರ್ಗೆ ಗೊತ್ತಿರುತ್ತೆ ಅವ್ರ ಬಗ್ಗೆ. ಸುಮ್ ಸುಮ್ನೆ ಏನೋ ದೂರದಲ್ಲಿ ಕೂತ್ಕೊಂಡ್ ಮಾತಾಡ್ಬಿಡೋದಲ್ಲ. ಒಂದ್ ಸೀರೆಗೋಸ್ಕರ ಸುಮ್ ಅಷ್ಟೊಂದ್ ಆರ್ಡರ್ ಬರ್ತಿದೆ ಅವ್ರಿಗೆ, ಯಾಕೆ ಬರ್ತಿದೆ? ಸುಮ್ನೆ ಬರ್ತಿದ್ಯಾ? ಜೆನ್ಯೂನ್ ಆಗಿರೋದ್ರಿಂದನೇ ಅಷ್ಟೊಂದು ಬರ್ತಿರೋದು ಆರ್ಡರ್ಸ್ ಅವ್ರಿಗೆ. ಅವ್ರಿಗೆ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡಕ್ಕೆ ಟೈಮ್ ಇಲ್ಲ, ಅಷ್ಟೊಂದು ವಿಡಿಯೋಸ್, ಅಷ್ಟೊಂದು ಅವ್ರಿಗೆ ಆರ್ಡರ್ಸ್ ಬರ್ತಿದೆ. ಮಧ್ಯರಾತ್ರಿ ಎರಡು ಗಂಟೆ ಮೂರ್ ಗಂಟೆ ತನಕನೂ ಅವರು ಪ್ಯಾಕಿಂಗ್ ಎಲ್ಲ ಮಾಡಿ ಮಕ್ಳನ್ನ ಕಟ್ಕೊಂಡು ನಿದ್ದೆಗೆಟ್ಟು ಗಂಡ ಹೆಂಡತಿ ಇಬ್ರು ಅಷ್ಟು ಶ್ರಮ ಪಟ್ಟು ಕೆಲಸ ಮಾಡ್ತಾ ಇದಾರೆ ಅಂದ್ರೆ, ಜನಗಳು ಅವ್ರಿಗೆ ಆರ್ಡರ್ ಕೊಡ್ತಾ ಇದಾರೆ ಅಂದ್ರೆ ಅದು ಸುಮ್ನೆ ಅಲ್ಲ, ಟ್ರಸ್ಟ್ ಇರೋದ್ರಿಂದಾನೇ ಕೊಡ್ತಿರೋದು. ಸುಮ್ ಸುಮ್ನೆ ಯಾರು ಅಷ್ಟೊಂದು ಆರ್ಡರ್ ಮಾಡಲ್ಲ. ರಿಪೀಟ್ ಕಸ್ಟಮರ್ಸ್ ತುಂಬಾ ಇದಾರೆ ಅವ್ರಿಗೆ. ನೀವ್ ಯಾಕೆ ಅದನ್ನ ಕೆಟ್ಟದಾಗಿ ಯೋಚನೆ ಮಾಡ್ತೀರಾ? ಒಂದು ಸೀರೆ ಹಾಳಾಯ್ತು ಅಂದ್ರೆ ಎಲ್ಲಾರ್ಗು ಅದೇ ರೀತಿ ಕ್ವಾಲಿಟಿ ಕೊಡ್ತಾರೆ ಹಂಗೆ ಹಿಂಗೆ ಅಂತ. ಕ್ವಾಲಿಟಿ ಕೊಡ್ದೇನೆ ಯಾರು ಅಷ್ಟೊಂದ್ ಸ್ಯಾರಿನ ಬುಕ್ ಮಾಡೋದಿಲ್ಲ ಅಲ್ವಾ? ಇದು ತಪ್ಪು. ಅವ್ರು ಇಷ್ಟು ವರ್ಷ ಕಷ್ಟಪಟ್ಟು ಬೆಳೆದು ಈ ಹಂತಕ್ ಬಂದಿದ್ದಾರೆ ಅಂತ ಹೇಳಿದ್ರೆ ಅವ್ರದ್ದು ಶ್ರಮ ಎಷ್ಟಿದೆ, ಕಷ್ಟ ಎಷ್ಟಿದೆ. ಎಲ್ಲಾ ಕೆಲ್ಸನೂ ಬಿಟ್ಟು ಅವ್ರು ಸೋಷಿಯಲ್ ಮೀಡಿಯಾ ಟೈಮ್ ಕೊಟ್ಟು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರದ್ದೇನೋ ಜೀವನ ಕಟ್ಕೊಳಕ್ ಇರುತ್ತೆ. ಇವಾಗ ಹಂಗೆ ಆನೆ ಹೋಗ್ತಾ ಇದ್ರೆ ನಡ್ಕೊಂಡು ನಾಯಿಗಳು ಆ ಕಡೆ ಈ ಕಡೆ ಬೊಗಳೋದು ಸ್ವಲ್ಪ ಜಾಸ್ತಿ ಆಗ್ಬಿಟ್ಟಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರು ಬೆಳೀತಿದ್ದಾರೆ ಅಂತ ಹೇಳಿದ್ರೆ ಹುಡ್ಕೊಳ್ಳೋರು ತುಂಬಾ ಜಾಸ್ತಿನೇ. ಹಂಗಂತ ಹೇಳಿ ಒಬ್ರ ಬಗ್ಗೆ ಕೆಟ್ಟದಾಗಿ ಅವ್ರನ್ನ ತೋರ್ಸೋದು, ಬಿಂಬಿಸೋದು ದೊಡ್ಡ ತಪ್ಪಾಗುತ್ತೆ. ಅವ್ರ ಪರ್ಸನಲ್ ಎಲ್ಲ ಮಾತಾಡೋದು ಸರಿಯಲ್ಲ ಅನ್ಸುತ್ತೆ. ಅವ್ರು ಯಾಕೆ ನಿಮ್ ಬಟ್ಟೆ ಎಲ್ಲ ಬಗ್ಗೆ ಮಾತಾಡಿದ್ದಾರೆ ಅಂತ ಹೇಳಿದ್ರೆ, ನೀವು ಅವ್ರದ್ದು ಬಗ್ ಬಟ್ಟೆ ಸ್ಯಾರಿ ಬಗ್ಗೆ ಕ್ವಾಲಿಟಿ ಇಲ್ಲ ಹಂಗೆ ಹಿಂಗೆ ಅಂತ ಮಾತಾಡಿರೋದ್ರಿಂದ ಅವ್ರು ಆತರ ಮಾತಾಡಿದ್ದಾರೆ. ತಪ್ಪೇನಿದೆ? ನೀವ್ ಹೆಂಗ್ ರಿಯಾಕ್ಟ್ ಮಾಡಿದೀರ ಹಂಗೆ ಅವ್ರು ರಿಯಾಕ್ಟ್ ಮಾಡಿದ್ದಾರೆ. ಇದ್ರಲ್ಲಿ ಅವ್ರು ಯಾರ್ದು ತಪ್ಪು ಅಂತ ಹೇಳಕ್ ಆಗಲ್ಲ.
ಮನೆ ಹತ್ರನೇ ಹೋಗಿ ಪರ್ಚೇಸ್ ಮಾಡ್ತಾರಲ್ಲ, ಯಾಕೆ ಮಾಡ್ತಾರೆ? ಸುಮ್ನೆ ಅದು ಕ್ವಾಲಿಟಿ ಇಲ್ಲ ಅಂತ ಗೊತ್ತಿದ್ದು ಸುಮ್ ಸುಮ್ನೆ ಯಾರಾದ್ರು ಪರ್ಚೇಸ್ ಮಾಡ್ತಾರ? ಕ್ವಾಲಿಟಿ ಇರೋದ್ರಿಂದ ತಾನೇ ಅವರು ಸ್ಯಾರಿನ ಪರ್ಚೇಸ್ ಮಾಡ್ತಿರೋದು, ಇಷ್ಟೊಂದು ಬಿಸ್ನೆಸ್ ಮಾಡ್ತಿರೋದು. ಏನೋ ಒಂದು ಸೀರೆ ಹಂಗಾಯ್ತು, ಏನೋ ಮಿಸ್ಟೇಕ್. ಈಗ ಸಾವಿರ ಸೀರೆದಲ್ಲಿ ಒಂದ ಎರಡ್ ಮೂರ್ ಸೀರೆ ಆತರ ಆಗೋದ್ ಸಹಜ. ಅದಕ್ಕೆ ನೀವು ಎಲ್ಲಾ ಎಲ್ಲಾ ಸೀರೆನೂ ಚೆನ್ನಾಗಿಲ್ಲ, ಕ್ವಾಲಿಟಿನೇ ಚೆನ್ನಾಗಿಲ್ಲ, ಅವ್ರದ್ದು ಫೇಕು, ಅವ್ರ ಹಂಗೆ ಬಾಯಿ ಜೋರು ಹಂಗೆ ಹಿಂಗೆ ಅಂತ ಹೇಳಿದ್ರೆ ಎಷ್ಟು ಸರಿ? ಇವಾಗ ಅವ್ರ ಬಿಸ್ನೆಸ್ ಬಗ್ಗೆ ನೀವು ಕ್ವಾಲಿಟಿ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಮಾತಾಡಿರೋದ್ರಿಂದ, ಇವಾಗ ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಹೇಳಿ ಆ ಮಾತಾಡೋದು ತಪ್ಪು. ಒಂದು ಸೀರೆ ಆ ಏನೋ ಮಿಸ್ಟೇಕ್ ಆಗಿ ಆತರ ಬಂದಿರುತ್ತೆ, ಅವರು ಒಂದ್ಸಲ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳಿದ್ರೆ ನೀವು ಸ್ವಲ್ಪ ಟ್ರೈ ಮಾಡ್ಬೇಕಿತ್ತು. ಅದನ್ ಬಿಟ್ಟು ಸೀರೆ ಕ್ವಾಲಿಟಿನೇ ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಹೇಳಿ ಅವ್ರನ್ನ ರೊಚ್ಚಿಗೆ ತರ ನೀವು ಮಾಡ್ಬಿಟ್ಟು ಆ ಎಲ್ಲ ಮಾತಾಡಿ, ಇವಾಗ ಅವರು ಹಂಗ್ ಮಾತಾಡಿದ್ರು ಹಿಂಗ್ ಮಾತಾಡಿದ್ರು, ಇವಾಗ ಕೋಪ ಬಂದೇ ಬರುತ್ತೆ. ಎಂತವ್ರಿಗೆ ಅಷ್ಟು ಕಷ್ಟ ಪಟ್ಕೊಂಡ್ ಬೆಂದ್ ಬೆಳ್ದಿರ್ತಾರೆ, ನಮ್ ಬಿಸ್ನೆಸ್ ಎಲ್ಲ ಹಾಳಾಗ್ಬಿಡುತ್ತಪ್ಪ ಅಂತ ಅವ್ರಿಗೂ ಸ್ವಲ್ಪ ಭಯ ಇರುತ್ತೆ. ಅವರು ತುಂಬಾ ಬಂಡವಾಳ ಹಾಕಿರ್ತಾರೆ. ಈಗ ಆರ್ಡರ್ಸ್ ಬರ್ಲಿಲ್ಲ ಅಂತಂದ್ರೆ ಅವ್ರಿಗೆ ಹೆಂಗಾಗ್ಬೇಡ ಹೇಳಿ. ಅದ್ರಿಂದ ಅವರು ಆತರ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡ್ಬಿಟ್ಟಿದ್ದಾರೆ. ಆತರ ಮಾಡ್ಬಾರ್ದಿತ್ತು, ಏನೋ ಬೈ ಮಿಸ್ಟೇಕ್ ಆಗಿ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರದ್ದು ಸೀರೆ ಕ್ವಾಲಿಟಿನೇ ಚೆನ್ನಾಗಿಲ್ಲ, ಅವರೇ ಸರಿ ಇಲ್ಲ, ಬಜಾರಿ ಹಂಗೆ ಗಂಡ ಗುಲಾಮ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡೋದು ದೊಡ್ಡ ತಪ್ಪು. ಇವಾಗ ಬಿಸ್ನೆಸ್ ಮಾಡ್ತಿದಾರೆ ಹೆಂಡ್ತಿ ಅಂತ ಹೇಳಿದ್ರೆ ಗಂಡ ಸಹಾಯ ಮಾಡೋದ್ರಲ್ಲಿ ತಪ್ಪೇನಿದೆ? ಇಬ್ರು ಒಟ್ಟಿಗೆ ಸೇರಿ ಬೆಳೀತಿದ್ದಾರೆ, ಅದು ಅವ್ರ ಖುಷಿ. ಅದನ್ನ ನೋಡ್ ಖುಷಿ ಪಡ್ಬೇಕು ಹೊರತು ನೋಡ್ಬಿಟ್ಟು ಹುರ್ಕೋಬಾರ್ದು ಯಾವತ್ತೂನು. ಒಬ್ರು ಬೆಳೀತಿದ್ದಾರೆ ಅಂತ ಹೇಳಿದ್ರೆ, ಅವ್ರು ಇಲ್ಲಿ ತನಕ ಬೆಳ್ಕೊ ಬಂದಿದ್ದಾರೆ ಅಂತಂದ್ರೆ ಅದು ಅವ್ರ ಶ್ರಮ. ಮಧ್ಯರಾತ್ರಿ ತನಕ ಎಲ್ಲಾ ಕೆಲಸ ಮಾಡ್ಬೇಕು ಅಂದೇನಿದೆ ಹಂಗಾದ್ರೆ? ಅವ್ರ ಹತ್ರ ದುಡ್ಡಿದೆ ಅಂತ ಹೇಳ್ಬಿಟ್ಟು ಅವ್ರು ಸುಮ್ನೆ ಇರ್ಬೋದಿತ್ತಲ್ಲ. ದುಡ್ಡಿನ ಅಹಂಕಾರ ಹಂಗೆ ಹಿಂಗೆಲ್ಲ ಅಂತಿರಲ್ಲ. ಇಲ್ಲ ಫ್ರೆಂಡ್ಸ್, ಆತರ ಏನಿಲ್ಲ, ಒಳ್ಳೆಯವ್ರೇನೆ. ಪರಿಸ್ಥಿತಿ ಅವರು ಆತರ ರುಚಿಗೆ ಬತ್ತರ ಮಾಡ್ಬಿಟ್ಟಿದ್ದಾರೆ, ಅದಕ್ಕೆ ಅವ್ರು ಮಾತಾಡ್ಬಿಟ್ಟಿದ್ದಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಯೂಟ್ಯೂಬ್ ಜಗಳನ ಇಲ್ಲಿಗೆ ನಿಲ್ಸಿದ್ರೆ ಬೆಟರ್ ಅನ್ಸುತ್ತೆ. ಮುಂದಕ್ಕೆ ಹೋಗಿ ಅವ್ರ ಬಿಸ್ನೆಸ್ಗೂ ಸ್ವಲ್ಪ ಹಾಳ್ ಮಾಡೋ ತರ ಹಿಂಗೆ F I F I R police complaint ಅಂತೆಲ್ಲ ಬೇಡ ಅನ್ಸುತ್ತೆ. ಅಲ್ಲಿ ಮಾತಾಡ್ಕೊಂಡು ಇಲ್ಲಿಗೆ ಇಲ್ಲಿಗೆ ಸುಮ್ನೆ ಆದ್ರೆ ಚೆನ್ನಾಗಿರುತ್ತೆ. ಇದು ನನ್ನ ಅನಿಸಿಕೆ. ಇದು ನಿಮ್ಗೆ ಯಾಕೆ ಅಂತ ನೀವು ಅನ್ಬೋದು. ನಂಗೆ ಪರ್ಸನಲಿ ಭೂಮಿಕಾ ಪ್ರಮೋದ್ ಅವರು ತುಂಬಾ ಇಷ್ಟ. ಅವರು ಹೆಂಡತಿಗೆ ಅವ್ರ ಗಂಡ ಸಹಾಯ ಮಾಡೋದು, ಹೆಲ್ಪ್ ಮಾಡೋದು, ಇಬ್ರು ಸೇರ್ ಕಷ್ಟಪಟ್ಟು ಮೇಲ್ ಬರ್ತಿರೋದು ಎಲ್ಲ ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಅದರಿಂದ ನನ್ಗೆ ಅವರು ಪರ್ಸನಲಿ ತುಂಬಾ ಇಷ್ಟ ಆಗ್ತಾರೆ.
ಮೊದ್ಲಿಂದಾನು ಇಷ್ಟ ತುಂಬಾ. ಯೂಟ್ಯೂಬ್ ನೋಡ್ತಾ ಇರ್ತೀನಿ ಅವ್ರನ್ನ ಸ್ಟಾರ್ಟಿಂಗ್ ಇಂದಾನು, ಇನ್ಸ್ಟಾಗ್ರಾಮ್ ಅಲ್ಲಾಗ್ಲಿ ಯೂಟ್ಯೂಬ್ ಅಲ್ಲಾಗ್ಲಿ ತುಂಬಾ ಇಷ್ಟ ಆಗ್ತಾರೆ. ಇನ್ನ ಕೆಲವೊಬ್ರು ಇಷ್ಟ, ಅದು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹೇಳ್ಕೊತೀನಿ. ನಾನ್ ಯಾಕೆ ಇಷ್ಟ ದಿನ ವಿಡಿಯೋ ಮಾಡ್ತಿರ್ಲಿಲ್ಲ ಅಂತ ಅನ್ಕೋತಿರ್ತೀರಾ. ನಾನು ಇವಾಗ್ಲೂ ಅಷ್ಟೇ ಮಾಡಕ್ ಆಗ್ತಿರ್ಲಿಲ್ಲ, ಟೈಮ್ ಇರ್ಲಿಲ್ಲ. ನನ್ ಪಾಪುನ ಯಾವಾಗ್ಲೂ ನನ್ ಜೊತೆನೆ ಇರ್ತಾಳೆ, ಅದ್ರಿಂದ ವಿಡಿಯೋ ಮಾಡಕ್ ಆಗಲ್ಲ. ವಿಡಿಯೋ ಮಾಡ್ಬಿಟ್ರೆ ಅದನ್ನ ಎಡಿಟ್ ಮಾಡ್ಬೇಕು, ವಾಯ್ಸ್ ಕೊಡ್ಬೇಕು, ಅದ್ರಿಂದ ಟೈಮ್ ಇರಲ್ಲ ಅಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಿರ್ಲಿಲ್ಲ. ಇವಾಗ ಯಾಕೆ ಮಾಡ್ದೆ ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ, ಈ ಕಾಂಟ್ರವರ್ಸಿ ಎಲ್ಲ ಜಗಳ ಎಲ್ಲ ನೋಡ್ದೆ ಅನ್ನಿಸ್ತು, ಬೆಳೀತಿದಾರೆ ಅಂತಂದ್ರೆ ಈ ತರ ಹಾಳ್ ಮಾಡಕ್ ನೋಡ್ತವ್ರಲ್ಲ, ಸ್ವಲ್ಪ ಸ್ವಲ್ಪ ಬಗ್ಗೆ ನಾವು ಮಾತಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೇನ್ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ನನ್ನ ಪ್ರಕಾರ ಇಷ್ಟೇ, ಅವರ ಹೆಸರನ್ನ ಯೂಸ್ ಮಾಡ್ಕೊಂಡು ಬೆಳೆಯಕ್ ನೋಡ್ತಿದ್ದಾರೆ, ಅವ್ರ ಬಿಸ್ನೆಸ್ ತುಳಿಯಕ್ ನೋಡ್ತವ್ರೆ, ಇಷ್ಟೇ. ಒಂದ್ ವಿಷಯ ಹೇಳಕ್ ಇಷ್ಟಪಡ್ತೀನಿ, ಒಬ್ರು ಬೆಳೀತಾ ಇದಾರೆ ಅಂದ್ರೆ ಅವ್ರನ್ನ ತುಳಿಯಕ್ ನೋಡ್ಬಾರ್ದು, ಯಾವತ್ತು ಬೆಳ್ಸಕ್ ನೋಡ್ಬೇಕು. ಬೆಳ್ಸಕ್ ಆಗಿಲ್ವಾ ಇಲ್ಲ ಸುಮ್ನೆ ಇದ್ಬಿಡ್ಬೇಕು. ಸುಮ್ನೆ ಯಾಕೆ ಅವ್ರದ್ದು ಸೀರೆ ಕ್ವಾಲಿಟಿ ಚೆನ್ನಾಗಿಲ್ಲ, ಹಂಗೆ ಹಿಂಗೆ, ಅವ್ರ ಬಿಸ್ನೆಸ್ ಸರಿ ಇಲ್ಲ, ನೀವ್ ನೋಡಿದೀರಾ ಅವ್ರ ಸೀರೆ ಕ್ವಾಲಿಟಿ ಚೆನ್ನಾಗ್ ಕೊಡ್ತಾ ಇಲ್ಲ, ಪ್ರೈಸ್ ಜಾಸ್ತಿ, ಹಂಗೆ ಹಿಂಗೆ ಅಂತೆಲ್ಲ ಮಾತಾಡಕ್ ನೀವ್ ಯಾರು ಅಲ್ವಾ? ನೋಡ್ದೆ ಸುಮ್ನೆ ಮಾತಾಡೋದು ದೊಡ್ಡ ತಪ್ಪಾಗುತ್ತೆ. ಅವ್ರ ಬಿಸ್ನೆಸ್ ಬಗ್ಗೆ ಕೆಟ್ಟದಾಗ್ ಮಾತಾಡಿ ನಿಮ್ ಬಿಸ್ನೆಸ್ ನ ಗ್ರೋ ಮಾಡ್ಕೊಳಕ್ ಟ್ರೈ ಮಾಡ್ತಿದ್ದೀರಾ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಯಾಕೆ ಹಿಂಗೆಲ್ಲ ಮಾಡೋದು ತಪ್ಪಲ್ವಾ? ಅವರು ಕಷ್ಟಪಟ್ಟು ಮೇಲ್ ಬಂದಿರ್ತಾರೆ, ಅವ್ರ ಬಿಸ್ನೆಸ್ ಹಾಳ್ ಮಾಡೋದು ಎಷ್ಟ್ ಸರಿ? ಬಿಟ್ಬಿಡಿ, ಅವ್ರ ಪಾಡ್ಗೆ ಬಗೆಹರಿಸ್ಕೋತಾರೆ ಅವ್ರಿಗವ್ರೆ. ನೀವೆಲ್ಲ ಯಾಕೆ ಮಧ್ಯ ಹೋಗಿ ಅವ್ರ ಬಗ್ಗೆ ಕೆಟ್ಟದಾಗ್ ಮಾತಾಡೋದು, ಕೆಟ್ಟ ಕಮೆಂಟ್ ಮಾಡೋದ್ ಮಾಡ್ತೀರಾ? ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಯಾರನ್ನೇ ಆಗ್ಲಿ ಬೆಳ್ಸಕ್ ಆಗ್ಲಿಲ್ಲ ಅಂತಂದ್ರೆ ಸುಮ್ನೆ ಇರ್ಬೇಕು. ಅವ್ರ ಬಗ್ಗೆ ಕೆಟ್ಟದಾಗ್ ಮಾತಾಡ್ಬಿಟ್ಟು ಅವ್ರನ್ನ ತುಳಿಯಕ್ ನೋಡ್ಬಾರ್ದು ಯಾರೇ ಆಗ್ಲಿ. ಭೂಮಿಕಾ ಪ್ರಮೋದ್, ನೀವ್ ಏನಕ್ಕೂ ತಲೆ ಕೆಡಿಸ್ಕೋಬೇಡಿ. ನೀವು ಒಳ್ಳೇದ್ ಮಾಡ್ತೀರಾ ಅಂದ್ರೆ ನಿಮ್ಗೆ ಒಳ್ಳೇದೇ ಆಗುತ್ತೆ ಯಾವತ್ತಿದ್ರೂನು. ಕೆಟ್ಟದಾಗ್ ಮಾತಾಡೋರಿದ್ರು ಕೆಳಗಡೆನೆ ಇರ್ತಾರೆ, ಒಳ್ಳೇದ್ ಮಾಡೋರು ಯಾವತ್ತಿದ್ರು ಮೇಲ್ಗಡೆ ಬೆಳ್ಕೊ ಹೋಗ್ತಾರೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.